Aditya ಒಬ್ಬ ಹುಚ್ಚು ಇಂಟ್ರೆಸ್ಟ್ ಇಟ್ಟ physics student. ಅವನಿಗೆ ಪಾರ್ಟಿ, ಫ್ರೆಂಡ್ಸ್, ಔಟ್ಸೈಡ್ ಎಲ್ಲದಕ್ಕಿಂತ ಹೆಚ್ಚಾಗಿ fascination ಇರುವುದು ಸೈನ್ಸ್ ಮಿಸ್ಟರಿ ಅಂದರೆ ಅವನಿಗೆ ತುಂಬ ಇಷ್ಟ. ರಿಲೇಟಿವ್ಸ್, quantum physics ಇವುಗಳನ್ನು ಓದೋಕ್ಕೆ ಅವನು ನೈಟ್ ಸ್ಕಿಪ್ ಮಾಡ್ತಾನೆ. ಒಂದು ನೈಟ್ Aditya ಒಂದು ಹಳೆಯ ಬೀರ್ ಓಪನ್ ಮಾಡಿದಾಗ ಅವನಿಗೆ ಸಿಗ್ತದೆ ಒಂದು ಟಾರ್ನ್ ಮಾನ್ಯುಸ್ಕ್ರಿಪ್ಟ್. ಟಾರ್ನ್ ಮಾನ್ಯುಸ್ಕ್ರಿಪ್ಟ್ ಒಂದು ಟೈಮ್ ಮೆಷಿನ್ ಡಿಸೈನ್ಗೆ ಬ್ಲೂ ಪ್ರಿಂಟ್ ಆಗಿರ್ತದೆ. ಅದರೊಳಗೆ ಬರೋದು ಸಾಮಾನ್ಯ ವಿಜ್ಞಾನ ಎಕ್ಸ್ಪೆರಿಮೆಂಟ್ ಅಲ್ಲ, ಅದು ಎನರ್ಜಿಯ ಅಲೆಗಳು, ಓಸ್ಕ್ಯುಲೇಷನ್ ಮತ್ತು ಮ್ಯಾಗ್ನೆಟಿಕ್ ರಿಸೋರ್ಸ್ ಕಂಬೈನ್ ಮಾಡಿದರೆ ಕಾಲದ ಬಾಗಿಲು ಓಪನ್ ಆಗಬಹುದು ಅನ್ನೋ ಕ್ಯಾಲ್ಕ್ಯುಲೇಷನ್ ಅದರಲ್ಲಿ ಇರ್ತದೆ. ಆದಿತ್ಯಗೆ ಆರಂಭದಲ್ಲಿ ಇದು ಫನ್ನಿ ಕೋಇನ್ಸಿಡೆನ್ಸ್ ಅನ್ನಿಸುತ್ತೆ. ಆದರೆ ಫಿಸಿಕ್ಸ್ ಬ್ಯಾಕ್ಗ್ರೌಂಡ್ ಇದ್ದುದರಿಂದ ಅವನು ಇನ್ಸ್ಟೆಂಟ್ಲಿ ರಿಯಲೈಸ್ ಆಗ್ತಾನೆ, ಇದು ಬರೀ ಬರಹ ಅಲ್ಲ, ಈ ಫಾರ್ಮುಲಾ ಮ್ಯಾಥಮೆಟಿಕ್ಲಿ ಪಾಸಿಬಲ್ ಇದೆ, ನಾನು ಅದನ್ನು ಪರೀಕ್ಷಿಸಿದರೆ ಬಹಳ ಸಮಯ ಬದಲಾವಣೆ ಆಗಬಹುದು ಅಂತ ಅವನು ಅಂದುಕೊಳ್ತಾನೆ. ಅವನು ಮನಸ್ಸಿನಲ್ಲಿ ಥಿಂಕ್ ಮಾಡ್ತಾನೆ, ಕಾಲವನ್ನು ಓದುವವನು ಅದರೊಳಗೆ ಬರೆಸಿಕೊಳ್ತಾನೆ. ಅಂದರೆ ಓದುವವನು ಸರ್ಫ್ ಲೀಡರ್ ಅಲ್ಲ, ಅವನೇ ಸ್ಟೋರಿಗೆ ಕ್ಯಾರೆಕ್ಟರ್ ಆಗ್ತಾನೆ ಅಂತ ಅವನು ಮನಸ್ಸಿನಲ್ಲಿ ಅಂದುಕೊಳ್ತಾನೆ. ಆದರೂ ಅವನಲ್ಲಿದ್ದ ಕ್ಯೂರಿಯಾಸಿಟಿ ಅವನನ್ನು ಬಿಡೋಲ್ಲ. ಅವನು ಮನೆಗೆ ಹೋಗಿ ಲೈಬ್ರರಿನಲ್ಲಿ ಸಿಕ್ಕ ಟಾರ್ನ್ ಮಾನುಸ್ಕ್ರಿಪ್ಟ್ನ ಫಾರ್ಮುಲಾ ಒಂದು ಕೈಂಡ್ ಆಫ್ ಬ್ಲೂ ಪ್ರಿಂಟ್ ಆಗಿ ವರ್ಕ್ ಮಾಡ್ತಿತ್ತು. ಅವನು ದಿನಗಳ ಕಾಲ ಕಾನ್ಸ್ಟೆಂಟ್ ಆಗಿ ಓಲ್ಡ್ ಲ್ಯಾಬ್ ಇನ್ಸ್ಟ್ರೂಮೆಂಟ್ ಕಲೆಕ್ಟ್ ಮಾಡ್ತಾನೆ. ಫ್ರೀಕ್ವೆನ್ಸಿ ಜನರೇಟ್ ಯೂಸ್ ಮಾಡಿ ಓಸ್ಕ್ಯುಲೇಷನ್ ಕ್ರಿಯೇಟ್ ಮಾಡ್ತಾನೆ. ಎಲೆಕ್ಟ್ರೋಮ್ಯಾಗ್ನೆಟ್ ಸೆಟಪ್ ಮಾಡಿ ಎನರ್ಜಿ ಫೀಲ್ಡ್ನ build ಮಾಡ್ತಾನೆ. ಮತ್ತೆ ಒಂದು ಯುನೀಕ್ ಕ್ಲಾಕ್ ಟೈಮ್ ಕೊಲಾಬ್ರೇಷನ್ಗೆ ಕನೆಕ್ಟ್ ಮಾಡ್ತಾನೆ. ಇವು ಎಲ್ಲ ಕಾಂಬೈನ್ ಆಗಿ ಒಂದು ಕ್ರಬ್ ಮಿಷಿನ್ ಆಗಿ ರೂಪುಗೊಳ್ಳುತ್ತದೆ. ಮಿಷಿನ್ ವರ್ಕ್ ಮಾಡುವುದಾ ಇಲ್ಲವಾ ಅನ್ನೋದು ಅವನಿಗೆ ಗೊತ್ತಿಲ್ಲ. ಆದರೆ ಕ್ಯೂರಿಯಾಸಿಟಿ ಅವನನ್ನು ಡಾಮಿನೇಟ್ ಮಾಡ್ತಿತ್ತು. ಅವನು ಫಾರ್ಮುಲಾ ಅಪ್ಲೈ ಮಾಡಿದಾಗ ಸ್ಟ್ರೇಂಜ್ ವೈಬ್ರೇಷನ್ ರೂಮ್ನಲ್ಲಿ ಸ್ಪ್ರೆಡ್ ಆಗ್ತದೆ. ಹಳೆಯ ಗಡಿಯಾರದ ಮುಳ್ಳುಗಳು ಅನಿಯಂತ್ರಿತವಾಗಿ ತಿರುಗುತ್ತದೆ. ರಾತ್ರಿ 12:47 ಎಕ್ಸಾಕ್ಟ್ ಟೈಮ್ ಮಾನುಸ್ಕ್ರಿಪ್ಟ್ನಲ್ಲಿ ಮೆನ್ಷನ್ ಆಗಿತ್ತು. ಮಷಿನ್ನ ಸ್ವಿಚ್ ಆನ್ ಮಾಡ್ತಾನೆ. ಆ ಮೂಮೆಂಟ್ನಲ್ಲಿ ಮಷಿನ್ ಕಂಟ್ರೋಲ್ ಟೋಟಲಿ ಲಾಸ್ ಆಗುತ್ತೆ. ಸ್ಪಾರ್ಕ್ಸ್ ರೂಮ್ನೆಲ್ಲ ಸ್ಕ್ಯಾಟರ್ ಆಗ್ತದೆ. ಹಮ್ಮಿಂಗ್ ಸೌಂಡ್ ಭೀಕರವಾಗಿ build ಆಗ್ತದೆ. ಆಂಟಿಕ್ಯೂ ಕ್ಲಾಕ್ ಪೆಂಡ್ಲಮ್ ಲೈಟಿಂಗ್ ಸ್ಪೀಡ್ನಲ್ಲಿ ತಿರುಗುತ್ತಿರುವಾಗ ಒಂದು ಕಣ್ಣಿಗೆ ಕಾಣದ ಲೈಟ್ ರೂಮ್ನೆಲ್ಲ ತುಂಬಿಕೊಳ್ಳುತ್ತೆ. Aditya ಸಡನ್ನಾಗಿ ಗ್ರಾವಿಟಿಲಿ ತೇಲುತ್ತಿದ್ದೇನೆ ಅನ್ನೋ ಫೀಲ್ ಆಗುತ್ತೆ. ಅವನ ಕಣ್ಣ ಮುಂದೆ ಆಬ್ಜೆಕ್ಟ್ ಡಿಸಾರ್ಟ್ ಆಗಿ ಸ್ಟ್ರೆಚ್ ಆಗಿ ಕೊಲ್ಯಾಪ್ಸ್ ಆಗ್ತವೆ. ಕಿವಿಗೆ ಮಾತ್ರ ಒಂದು ಜೋರಾದ ಧ್ವನಿ ಕೇಳಿಸ್ತದೆ. ಅವನಿಗೆ ಸೆನ್ಸ್ ಬಂದಾಗ ಇದು ಲೈಬ್ರರಿ ಅಲ್ಲ. ಅರೌಂಡ್ ಅವನಿಗೆ ಕಾಣಿಸ್ತಿರೋದು 19ನೇ ಶತಮಾನದ ಬೆಂಗಳೂರಿನಿಂದ ಹೊರಗಡೆ ಚಿಕ್ಕದಾದ ಮಣ್ಣಿನ ರಸ್ತೆ, ಎತ್ತಿನ ಬಂಡಿಗಳು, ಲ್ಯಾಂಟರ್ನ ಬೆಳಕು, ದೂರದಲ್ಲಿ ಮೈಸೂರು ರಾಜ್ಯದ ಸೈನಿಕರ ಉಡುಗೆ. ಆದಿತ್ಯಗೆ ಶಾಕಿಂಗ್ ಆಗಿ ಅರಿವಾಗುತ್ತೆ ಅವನು 1847ರಲ್ಲಿ ಬಂದಿದ್ದೀನಿ ಅಂತ. ಅವನನ್ನ ಅಲ್ಲಿಯ ಜನರು ಅವನ ಬಟ್ಟೆ, ಅವನ ವೇಷಭೂಷಣ, ಅವನ ಮಾಡರ್ನ್ ಭಾಷೆ ಎಲ್ಲವನ್ನು ನೋಡಿ ಅನುಮಾನದಿಂದ ಲೋಕಲ್ಸ್ ಅವನನ್ನ ಹಿಡಿದುಕೊಂಡು ಹೋಗ್ತಾರೆ. ಆಗ ಅರಮನೆಯ ಗಾರ್ಡ್ಸ್ ಅವನನ್ನ ನೋಡಿ ಅನುಮಾನದಿಂದ ಯಾರು ನೀನು, ಯಾವ ಊರಿನವನು ಅಂತ ಕೇಳ್ತಾರೆ. Aditya ಕನ್ಫ್ಯೂಸ್ ಆಗಿ ಹೇಳೋದಕ್ಕೂ ಮುಂಚೆ ಒಬ್ಬ ವಯಸ್ಸಾದ ವಿದ್ವಾಂಸ ಆಚಾರ್ಯ ಶೇಷಾದ್ರಿ ಅವನನ್ನ ರಕ್ಷಣೆ ಮಾಡ್ತಾನೆ. ಆ ವಿದ್ವಾಂಸ ಆಚಾರ್ಯರು ಕೂಲಾಗಿ ಹೇಳ್ತಾರೆ, ನೀನು ನಮ್ಮ ಕಾಲದವನಲ್ಲ ಅನ್ನೋದು ಸ್ಪಷ್ಟವಾಗಿದೆ. ನಿನ್ನ ಕಣ್ಣು, ನಿನ್ನ ಮಾತು ಎಲ್ಲ ಬೇರೆ. ನೀನು ಎಲ್ಲಿಂದ ಬಂದೀಯಾ ಅಂತ ಕೇಳ್ತಾನೆ. Aditya ಹಿಂಜರಿಕೆಯಾಗಿ ಹೇಳ್ತಾನೆ, ನಾನು ಭವಿಷ್ಯದಿಂದ ಬಂದಿದ್ದೀನಿ ಅಂತ. ಆಚಾರ್ಯನ ಮಾತುಗಳು ಥಂಡರ್ ಸ್ಟ್ರೈಕ್ ಆಗಿ ಆದಿತ್ಯನ ಮೈಂಡ್ಗೆ ಬೀಳ್ತದೆ. ಅವನು ರಿಯಲೈಸ್ ಮಾಡ್ತಾನೆ, ಇದು ಫನ್ ಎಕ್ಸ್ಪೆರಿಮೆಂಟ್ ಅಲ್ಲ, ಇದು ಡೇಂಜರಸ್ ರೆಸ್ಪಾನ್ಸಿಬಿಲಿಟಿ ಆಗಿರ್ತದೆ. ಆಚಾರ್ಯ ಆಗ, ನೀನು ಇಲ್ಲಿ ಬಂದಿದ್ದು ಒಂದು ಕಾರಣಕ್ಕಾಗಿಯೇ. ಕಾಲ ನಿನ್ನನ್ನೇ ಆಯ್ಕೆ ಮಾಡಿದೆ. ಆದರೆ ಒಂದು ತಪ್ಪು ನಡೆ, ಒಂದು ತಪ್ಪು ಮಾತು, ಒಂದು ತಪ್ಪು ಹೆಜ್ಜೆ ಫ್ಯೂಚರ್ನಲ್ಲಿ ನಿನ್ನ ಜಗತ್ತು ಸಂಪೂರ್ಣವಾಗಿ ನಾಶವಾಗಬಹುದು. ನೀನು ಹಿಂತಿರುಗಿ ಹೋಗೋ ಫ್ಯೂಚರ್ ಇಲ್ಲದ ಹಾಗೆ ಆಗಬಹುದು ಅಂತ ಆದಿತ್ಯಗೆ ಆ ಆಚಾರ್ಯರು ಹೇಳ್ತಾರೆ. Aditya ಸೈಲೆಂಟಾಗಿ ಆ ಮಾತನ್ನ ಕೇಳ್ತಾನೆ. ಅವನಿಗೆ ಕ್ಯೂರಿಯಾಸಿಟಿ ಮತ್ತೆ ಭಯ ಎಲ್ಲ ಮಿಕ್ಸ್ ಆಗಿ ಬರುತ್ತದೆ. ಆ ಕ್ಷಣದಲ್ಲೇ ದೂರದಲ್ಲಿ ಕೇಳಿಸ್ತದೆ ಕುದುರೆಗಳ ಬರುವ ಶಬ್ದ, ಸೈನಿಕರ ಕತ್ತಿಗಳ ಘರ್ಷಣೆ ಆಗೋ ಶಬ್ದ. ಆಗ ಆಚಾರ್ಯ ಹೇಳ್ತಾನೆ, ಇದು ನಿನ್ನ ಮೊದಲ ಪರೀಕ್ಷೆ. ಸೈನಿಕರು ನಿನ್ನ ಕಂಡರೆ ನೀನು ಅತಿಥಿಯಲ್ಲ, ಒಬ್ಬ ಶತ್ರು ಅನ್ನೋ ಭಾವ ನಿರ್ಮಾಣ ಆಗುತ್ತೆ ಅಂತ ಆ ಆಚಾರ್ಯರು ಆದಿತ್ಯಗೆ ಹೇಳ್ತಾರೆ. Aditya ನಿಧಾನವಾಗಿ ಆ ಕಾಲಕ್ಕೆ ಅಡ್ಜಸ್ಟ್ ಆಗ್ತಾನೆ ಬರ್ತಾನೆ. ಮಾರುಕಟ್ಟೆಯ ಗದ್ದಲ, ಮಸಾಲೆಗಳ ವಾಸನೆ, ಎಣ್ಣೆ ದೀಪದ ಮಿನುಗು ಎಲ್ಲವೂ ಅವನಿಗೆ ಹೊಸ ಅನುಭವವನ್ನು ತರ್ತದೆ. ಆ ಅನಾಥ ಮಕ್ಕಳ ಇನ್ನೋಸೆಂಟ್ ಬಾಂಡಿಂಗ್ ಅವನಿಗೆ ಕಂಫರ್ಟ್ ಕೊಡ್ತದೆ. ಅವರು ಅವನ ಭವಿಷ್ಯದ ಉಚ್ಚಾರಣೆ ಕೇಳಿ ಇನಿಷಿಯಲಿ ಸ್ಟ್ರೇಂಜ್ ಅನ್ನಿಸ್ತದೆ, ಬಟ್ ಅವನ ಕೈಂಡ್ನೆಸ್ ನೋಡಿ ಕನೆಕ್ಟ್ ಆಗ್ತಾರೆ. ಅವರು ಅವನಿಗೆ ಆ ಕಾಲದ ಲೋಕಲ್ಸ್ ವರ್ಡ್ ಟೀಚ್ ಮಾಡ್ತಾರೆ.
ಆದಿತ್ಯಗೆ ರಿಯಲೈಸೇಷನ್ ಆಗ್ತದೆ, ನಾನು ಹೊರಗಿನವನಾದರೂ ಈ ವರ್ಲ್ಡ್ ನನ್ನನ್ನು ರಿಜೆಕ್ಟ್ ಮಾಡ್ತಿಲ್ಲ, ಮಕ್ಕಳು ಅಕ್ಸೆಪ್ಟ್ ಮಾಡ್ತಿದ್ದಾರೆ. ಮೇ ಬಿ ನಾನು ಇವತ್ತಿಗೆ ಇವರ ಹಿಸ್ಟರಿ ಭಾಗ ಅಂದುಕೊಳ್ತಾನೆ. ಆದರೆ ಅವನಿಗೆ ಆಳವಾಗಿ ಗೊತ್ತಿರುತ್ತೆ, ಅವನು ಇಲ್ಲಿ ಶಾಶ್ವತವಲ್ಲ. ಟೈಮ್ ಲಾಕ್ ಒಂದು ತಪ್ಪು ಮಾಡಿದರೆ ಫ್ಯೂಚರ್ ಪರ್ಮನೆಂಟ್ಲಿ ನಾಶವಾಗಬಹುದು ಅಂದುಕೊಳ್ತಾನೆ. ಒಂದು ದಿನ Aditya ಗಮನಿಸ್ತಾನೆ, ಬ್ರಿಟಿಷ್ ಆಫೀಸರ್ಸ್ ಸೀಕ್ರೆಟ್ ಆಗಿ ಅರಮನೆ ಮೇಲೆ ಗೂಢಚಾರ ಮಾಡ್ತಿರ್ತಾರೆ. ಅವರು ಲೋಕಲ್ ದಂಗೆಯನ್ನ ನಿಗ್ರಹಿಸುವುದನ್ನ ಮಾಡಬೇಕು ಅಂತ ಡಿಸ್ಕಸ್ ಮಾಡ್ತಿರ್ತಾರೆ. Aditya ಕನ್ಫ್ಯೂಸ್ ಆಗಿ, ನಾನು ವಾರ್ನಿಂಗ್ ಕೊಡ್ಲಾ ಇಲ್ಲ ಸೈಲೆಂಟ್ ಆಗಿ ಇರಬೇಕಾ? ನಾನು ಇತಿಹಾಸವನ್ನು ಬದಲಾಯಿಸಿದರೆ ಭವಿಷ್ಯವು ಬದಲಾಗಬಹುದಾ ಅಂತ ಅವನಿಗೆ ಅನಿಸ್ತಿರ್ತದೆ. ಅವರು ಅಂದುಕೊಂಡ ಹಾಗೆ ಪ್ಲಾನ್ ಅಂತೆಯೇ ಬ್ರಿಟಿಷ್ ಆಫೀಸರ್ ಫೈನಲಿ ಆಚಾರ್ಯನನ್ನ ಅರೆಸ್ಟ್ ಮಾಡ್ತಾರೆ. ಅವನ ಮೇಲೆ ಸ್ಪೈ ಆಗ್ತಿದೆಯಾ ಅನ್ನೋ ಸುಳ್ಳು ಆರೋಪ ಹಾಕ್ತಾರೆ. Aditya ಹೆಲ್ಪ್ಲೆಸ್ ಆಗಿ ನಿಂತು ನೋಡ್ತಿರ್ತಾನೆ. ಆದರೆ ಆಚಾರ್ಯ ಹೇಳಿರುವ ರೂಲ್ಸ್ ನೆನಪಾಗುತ್ತೆ, ಹಿಸ್ಟರಿ ಚೇಂಜ್ ಮಾಡಬೇಡ ಅನ್ನೋದು. ಆದರೆ ಆಚಾರ್ಯಗೆ ಕೊಡುವ ಟಾರ್ಚರ್ ನೋಡಿ ಅವನ ತಾಳ್ಮೆ ಕಳೆದುಕೊಳ್ತಾನೆ. Aditya ಆ ಸೋಲ್ಜರ್ ಜೊತೆ ಫೈಟ್ ಮಾಡ್ತಾನೆ. ಅವರ ಗನ್ಸ್ ಮತ್ತೆ ಕತ್ತಿಗಳ ಜೊತೆ ಎದುರಿಸಿ ಅವನು ಮಾಡರ್ನ್ ಸೈನ್ಸ್ ಟ್ರಿಕ್ ಅನ್ನ ಯೂಸ್ ಮಾಡ್ತಾನೆ. Magnifying lens, chemical powder use ಮಾಡ್ತಾನೆ. ಸೋಲ್ಜರ್ ಕನ್ಫ್ಯೂಸ್ ಆಗಿ ಸೋತು ನಿಂತಿರ್ತಾರೆ. ಆಚಾರ್ಯ ಸೇವ್ ಆಗಿರ್ತಾನೆ. ಆದರೆ ಆ ಕ್ಷಣ ಬಿರುಗಾಳಿ ನಿರ್ಮಾಣ ಆಗುತ್ತೆ, ಮಿಂಚಿನ ಹೊಡೆತ, ಕಾಲ ಬಾಗಿಲು ಅಸ್ಥಿರ ಆದಂತೆ ಅವನಿಗೆ ಅನಿಸ್ತದೆ. ಆಗ ಆಚಾರ್ಯ ಸೀರಿಯಸ್ ಆಗಿ ಹೇಳ್ತಾನೆ, ನೀನು ಆಲ್ರೆಡಿ ಹಿಸ್ಟರಿಯನ್ನ ಬದಲಾವಣೆ ಮಾಡಿದ್ಯಾ, ಈ ಜಗತ್ತು ಬ್ಯಾಲೆನ್ಸ್ ಕಳೆದುಕೊಳ್ತಿದೆ ಅಂತ ಹೇಳಿ ಅವರು ಅವನನ್ನ ಒಂದು ಪ್ರಾಚೀನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಹೊಳೆಯುವ ಕಲ್ಲಿನ ಚಕ್ರದ ಮೇಲೆ ಶಾಸನ ಇರುತ್ತೆ. ಆ ಶಾಸನದ ಮೇಲೆ ಸಮಯವು ಬರೆಯುವುದು, ಓದುವುದಲ್ಲ ಅಂತ ಆ ಶಾಸನದ ಮೇಲೆ ಇರ್ತದೆ. ಆದಿತ್ಯಗೆ suddenly ವಿಷನ್ಸ್ ಕಾಣಿಸ್ತದೆ. ಬೆಂಗಳೂರಿನ ಫ್ಯೂಚರ್ ತೀವ್ರವಾಗಿ ಬದಲಾಗ್ತಾ ಇದೆ. ಮೆಟ್ರೋ ಟ್ರ್ಯಾಕ್ ನಾಶವಾಗ್ತಿರೋದು, ದೊಡ್ಡ ಬಿಲ್ಡಿಂಗ್ಸ್ ಮಾಯವಾಗ್ತಿರೋದು ಅವನಿಗೆ ವಿಷನ್ಸ್ ಕಾಣಿಸ್ತದೆ. ಅವನಿಗೆ ಗಿಲ್ಟ್ ಫೀಲ್ ಆಗ್ತದೆ, ನನ್ನ ಒಂದು ಮಿಸ್ಟೇಕ್ನಿಂದ ಇವರ ಫ್ಯೂಚರ್ ಬದಲಾಗ್ತಿದೆ ಅಂತ. ಆಗ ಆಚಾರ್ಯ ಹೇಳ್ತಾನೆ, ನಿನಗೆ ಎರಡು ಚಾಯ್ಸ್ ಇದೆ. 1847ರಲ್ಲಿ ನೀನು ಜೀವನ ನಡೆಸೋದು, ಇಲ್ಲ ಫ್ಯೂಚರ್ಗೆ ಹಿಂದಿರುಗಿ ನಿನ್ನ ಆಲ್ಟರ್ನೇಟಿವ್ ರಿಯಾಲಿಟಿನ ಅಕ್ಸೆಪ್ಟ್ ಮಾಡೋದು ಅಂತ. ಆಗ Aditya ಅನಾಥ ಮಕ್ಕಳ ಬಳಿ ಹೋಗಿ ಲಾಸ್ಟ್ ಟೈಮ್ ಗುಡ್ ಬೈ ಹೇಳ್ತಾನೆ. ಅವರ ಇನ್ನೋಸೆಂಟ್ ಆಗಿ ಹೇಳ್ತಾರೆ, ಅಣ್ಣ ನೀನು ಮತ್ತೆ ಬರ್ತೀಯಾ ಅಂತ. ಆಗ ಆದಿತ್ಯನ ಕಣ್ಣುಗಳಲ್ಲಿ ನೀರು ತುಂಬುತ್ತೆ. ಅವರಿಗೆ ಏನು ಹೇಳದೆ ಮತ್ತೆ ವಾಪಸ್ ಆ ದೇವಸ್ಥಾನಕ್ಕೆ ಬರ್ತಾನೆ.
ಆಗ ಅವರು ಆ ದೇವಸ್ಥಾನಕ್ಕೆ ಬಂದು ಅಲ್ಲಿ ಹೊಳೆಯುತ್ತಿರುವ ಚಕ್ರವನ್ನು ತಿರುಗಿಸ್ತಾರೆ. ಆಗ ಮಂತ್ರದ ಪ್ರತಿಧ್ವನಿಗಳ ಜೊತೆ ಬಿರುಗಾಳಿ ತೀವ್ರಗೊಳ್ಳುತ್ತದೆ. Aditya ಸ್ಲೋಲಿ ಮಾಯವಾಗ್ತಾನೆ. ನೆಕ್ಸ್ಟ್ ಸೆಕೆಂಡ್ ಮತ್ತೆ ಅದೇ ಲೈಬ್ರರಿಗೆ ಬಂದಿದ್ದ. ಗಡಿಯಾರ ನಾರ್ಮಲ್ ಆಗಿ ಇದೆ, ಪುಸ್ತಕಗಳ ಕಪಾಟುಗಳು ಹಾಗೇ ಇದೆ, ಆದರೆ ವಾತಾವರಣ ಬೇರೆ ಇದೆ. ಪುಸ್ತಕದ ಕಪಾಟುಗಳ ಮೇಲೆ ಒಂದು ಪುಸ್ತಕ ಇದೆ. ಅದೇ ಆದಿತ್ಯನ ಹೆಸರಿನಲ್ಲಿ ಒಂದು ಪುಸ್ತಕ ಇದೆ. Aditya ಆ ಪುಸ್ತಕವನ್ನು ಓಪನ್ ಮಾಡ್ತಾನೆ. ಶಾಕ್ ಆಗಿ ಇರ್ತಾನೆ. ಯಾಕೆಂದರೆ ಅಲ್ಲಿ ನಡೆದ ಎಲ್ಲ ಘಟನೆಗಳು ಪ್ರಿಂಟ್ ಆಗಿ ಹಾಗೆ ಬರೆದಿದೆ. ಆದರೆ ಲಾಸ್ಟ್ ಲೈನಲ್ಲಿ ಮಾತ್ರ ಈ ಕತೆ ಮುಗಿದಿಲ್ಲ, ಅವನು ಮತ್ತೆ ಹಿಂದಿರುಗುತ್ತಾನೆ ಅಂತ ಬರೆದಿರ್ತದೆ. ಆಗ ಸಡನ್ ಆಗಿ ಅವನ ಫೋನ್ ವೈಬ್ರೇಟ್ ಆಗುತ್ತೆ. ಸ್ಕ್ರೀನ್ ಮೇಲೆ ಒಂದು ವಿಡಿಯೋ ಫೈಲ್ ಬಂದಿರ್ತದೆ. ಅದನ್ನು ಅವನು ತೆಗೆದು ನೋಡ್ತಾನೆ. ಆ ವಿಡಿಯೋವನ್ನು ಪ್ಲೇ ಮಾಡಿದಾಗ ಕಪಾಟುಗಳು ಸ್ಲೋಲಿ ಶಿಫ್ಟ್ ಆಗಿ ಕಾಣಿಸ್ತವೆ. ಕೊನೆಗೆ ಅವನ ಹೆಸರೇ ಗ್ಲೋಯಿಂಗ್ ಲೆಟರ್ಸ್ನಲ್ಲಿ ಬರೆದಿಲ್ಪಟ್ಟಿರ್ತದೆ. ಕಾಲ ಬರೆದ ಹೆಜ್ಜೆ ಅಳಿಸೋಕೆ ಯಾರಿಗೂ ಆಗೋದಿಲ್ಲ. ಓದಿದವನು ಕಾಲದೊಳಗೆ ಬರೆಸಿಕೊಳ್ತಾನೆ. ಸಿನಿಮ್ಯಾಟಿಕ್ ವರ್ಲ್ಡ್ನ ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಈ ಕತೆ ಇನ್ನೂ ಮುಗಿದಿಲ್ಲ. ಮುಂದಿನ ಅಧ್ಯಾಯ ಯಾವಾಗ ತೆರೆಯುತ್ತೆ ಅಂತ ಗೊತ್ತಿಲ್ಲ, ಕಾದು ನೋಡೋಣ. ನಮಸ್ಕಾರ.